ಸಹಕಾರಿ ಸಂಘದ ಅಧ್ಯಕ್ಷರು ಹಾಗೂ ಇಲ್ಲಿನ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ಸತೀಶ್ ಕಾಶಿಪಟ್ನ ಅವರು, ಸತೀಶ್ ಬಂಗೇರ ಕಾಶಿಪಟ್ನ ಅವರು ನಮ್ಮನ್ನು ಉದ್ದೇಶಿಸಿ ಶುಭಾಶಂಸನೆಯನ್ನ ನೀಡ್ತಾರೆ.
ಈ ಪುಲಾಬೆಯ ನವೀಕೃತ ಮಸೀದಿಯ ಉದ್ಘಾಟನಾ ಸಮಾರಂಭದ ವೇದಿಕೆಯಲ್ಲಿರುವಂಥ ಎಲ್ಲ ಧರ್ಮಗುರುಗಳೇ, ಹಾಗೆ ನಮ್ಮ ಕ್ಷೇತ್ರ ಪಡ್ಡೇರಬೆಟ್ಟಿನ ಧರ್ಮದರ್ಶಿಯವರು, ನಮ್ಮ ಮಾರ್ಗದರ್ಶಕರಂಥ ಎ ಜೀವೇಂದ್ರ ಕುಮಾರ್ ಅವರೇ, ಹಾಗೆ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರೇ, ಇಲ್ಲಿ ಸೇರಿದಂಥ ಆತ್ಮೀಯ ಬಂಧುಗಳೇ, ನಾವು ಜಾಸ್ತಿ ಏನು ಮಾತಾಡಲಿಕ್ಕೆ ಹೋಗೋದಿಲ್ಲ. ಈ ಒಂದು ಸುಂದರವಾದ ಮಸೀದಿಯ ಉದ್ಘಾಟನಾ ಸಮಾರಂಭದಲ್ಲಿ ನಮಗೆ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಂಥ ನಮ್ಮೆಲ್ಲ ಸಮಿತಿಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೆ ನಾನು ವಂದನೆಯನ್ನು ಸಲ್ಲಿಸುತ್ತಾ, ಈ ಒಂದು ಸುಂದರವಾದ ಮಸೀದಿ ಎಷ್ಟು ನೋಡಿದರೂ ಕೂಡ ಸಾಲದು. ಈ ಮಸೀದಿಯ ಒಂದು ಸುಂದರವಾಗಿ ಕೆಲಸವನ್ನು ನಿರ್ಮಿಸಿ ನಮಗೆ ಈ ಒಂದು ಈ ಪುಲಾಬೆಯ ಈ ಊರಿಗೆ ಒಂದು ಲೋಕಾರ್ಪಣೆಯನ್ನು ಇವತ್ತು ಮಾಡಿದ್ದಾರೆ. ಹಾಗಾಗಿ ಈ ಮಸೀದಿಯ ಅಲ್ಲಿ ಒಳ್ಳೆಯ ಧಾರ್ಮಿಕ ಕಾರ್ಯಕ್ರಮಗಳೆಲ್ಲ ನಡೆಯಲಿ, ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡುವಂಥ ಕೆಲಸ ಈ ಮಸೀದಿಯಿಂದ ನಡೆಯಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ, ನಾವು ಎಷ್ಟು ಮಾತಾಡಿದರೂ ಕೂಡ ಇವತ್ತು ಏನು ಇಲ್ಲಿ ಕೇಳಲಿಕ್ಕೆ ಆಗೋದಿಲ್ಲ. ಯಾಕೆಂತ ಹೇಳಿದರೆ ನಮ್ಮ ದೇವಸ್ಥಾನದಲ್ಲಿ ಚೆಂಡೆ ಸುತ್ತು ಅಂತಿದೆ. ಅದು ಚೆಂಡೆ ಸುತ್ತು ದೇವರ ಕಡೆಯ ಸುತ್ತು. ಆ ಚೆಂಡೆ ಸುತ್ತಾದ ಮೇಲೆ ಯಾವುದು ಅಲ್ಲಿ ಮತ್ತೆ ಕೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಮ್ಮ ಧರ್ಮಗುರುಗಳು ನಮಗೆ ಬಹಳ ಒಂದು ಒಳ್ಳೆಯ ರೀತಿಯಿಂದ ನಮಗೆ ಕನ್ನಡದಲ್ಲಿ ಅವರ ಪ್ರಾರ್ಥನೆಯ ಅರ್ಥ, ಅದೇ ನಮ್ಮ ಭಾರತ ದೇಶದ ಒಂದು ಸಂಸ್ಕೃತಿ, ಭಾರತ ದೇಶದಲ್ಲಿ ನಾವು ಎಲ್ಲ ಸಹೋದರತೆಯಿಂದ ಯಾವ ರೀತಿ ಮಾತಾಡಬೇಕು, ಯಾವ ರೀತಿ ಇರಬೇಕೆಂಬ ಒಂದು ಉತ್ತಮವಾದ ಸಂದೇಶವನ್ನು ಈ ಪುಲಾಬೆಯ ಈ ಹೊಸ ಮಸೀದಿಯ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಮಗೆಲ್ಲ ಹಿಂದೂ ಬಾಂಧವರಿಗೆ ಮತ್ತು ಎಲ್ರಿಗೂ ಒಂದು ಒಳ್ಳೆಯ ರೀತಿಯ ಸಂದೇಶವನ್ನು ಕೊಟ್ಟಿದ್ದಾರೆ. ನಾನು ಅವರಿಗೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಬೆಳ್ತಂಗಡಿಯ ಪರವಾಗಿ ನಾನು ಅವರನ್ನು ಅಭಿನಂದನೆಯನ್ನು ಕೂಡ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ನನ್ನ ಮಿತ್ರರಾದಂಥ ನಮ್ಮ ನಾಯಕರು, ನಮ್ಮ ಪಕ್ಷದ ನಾಯಕರಾದಂಥ ಸಾಹುಲ್ ಹಮೀದ್ರವರು ಒಳ್ಳೆಯ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಮಗೆ ಖಾದರ್ ಸಾಹೇಬರು ಬರಬೇಕಿತ್ತು. ಇನ್ನು ಮುಂದಿನ ದಿನಗಳಲ್ಲಿ ಭೇಟಿ ಮಾಡುವಂಥ ಅವಕಾಶವನ್ನು ಕೂಡ ತಾವೆಲ್ಲರೂ ಮಾಡಬೇಕಂತ ತಮ್ಮಲ್ಲಿ ವಿನಂತಿಯನ್ನು ಮಾಡುತ್ತಾ, ಸಾಹುಲ್ ಹಮೀದ್ರಿಗೂ ನಮ್ಮ ಆಲಿಯಬ್ಬರಿಗೂ ಹಾಗೆ ಎಲ್ಲ ಪದಾಧಿಕಾರಿಗಳಿಗೂ ಅಂಗರಕರಿಯದ ನಮ್ಮ ಮಿತ್ರರಂಥ ಅಧ್ಯಕ್ಷರಿಗೂ ಎಲ್ರಿಗೂ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರಿಗೆ ವಂದಿಸುತ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.